ಹಾಯ್ ಹೆಲೋ, ನೋಡಿ ಇವಾಗ ನನ್ನ ಮೇಂಟೆನೆನ್ಸ್ ಎಲ್ಲ ಈ ರೀತಿಯಾಗಿ ಆಗ್ತಾ ಉಂಟು. ಕಟ್ಟಿಂಗ್ ಮಾಡೋದಿಲ್ಲ, ನಾನು ಹಾಗೆ ಹೇಳಿದೆಲ್ಲ ಕಟ್ಟಿಂಗ್ ಮಾಡ್ತೇನೆ ಹೇಳಿ, ಕಟ್ಟಿಂಗ್ ಮಾಡೋದಿಲ್ಲ. ಇವಾಗ ಕ್ಲೀನಿಂಗ್ ಎಲ್ಲ ಆಗ್ತಾ ಬರ್ತಾ ಉಂಟಷ್ಟೇ. ನೋಡಿ ಇಲ್ಲಿ ಕಾಣ್ತಾ ಉಂಟಾ, ಫ್ಲೋರನ್ನೆಲ್ಲ ಕ್ಲೀನ್ ಮಾಡ್ತಾ ಇದನ್ನೆಲ್ಲ ಕ್ಲೀನ್ ಮಾಡಿ ಸೆಟ್ ಮಾಡಿ ಇಡಲಿಕ್ಕೋಸ್ಕರ. ಗಿಡ ಚೆನ್ನಾಗಿ ಉಂಟು ನನ್ನ ಗಿಡ, ಇದನ್ನು ಟ್ರಿಮ್ ಮಾಡುವ ಅವಶ್ಯಕತೆ ಬರುವುದಿಲ್ಲ. ಕೋಲ ನೋಡಿ ಯಾವ ಥರ ಉಂಟು ಹೇಳಿ. ಒಂದು ಇವಾಗ ಹನ್ನೆರಡು ಗಂಟೆ ಆಯಿತು, ಒಳ್ಳೆ ಬಿಸಿಲು ಸಹ ಉಂಟು, ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ, ತುಂಬ ಕಷ್ಟ ಆಗ್ತದೆ. ಇವತ್ತು ಎಂತ ಮಾಡೋದು, ಹೇಗಾದರೂ ಇವತ್ತು ಫಿನಿಶ್ ಮಾಡಿದರೆ ಆಯಿತು. ಇವತ್ತು ಸಂಡೇ ಆದ ಕಾರಣ ಇದರ ಮೇಂಟೆನೆನ್ಸನ್ನು ಇವತ್ತು ಕ್ಲಿಯರ್ ಮಾಡಿ ಬಿಡುವ ಅಂತ ಹೇಳಿಯೇ ಬಂದಿದ್ದು. ನೋಡಿ ಗಿಡ ಚೆನ್ನಾಗಿದೆ, ಇದನ್ನು ಕಟ್ ಮಾಡೋದಿಲ್ಲ ನಾನು. ಎಲ್ಲ ಗಿಡ ಬರುವಂಥದ್ದು ನೋಡಿ, ಇಲ್ಲಿ ಚಿಗುರಿ ಚಿಗುರಿ ಬರ್ತುಂಟು, ಮೊಗ್ಗು ಸಹ ಉಂಟು ಗಿಡದಲ್ಲಿ. ಇವಾಗ ನಿಜ ಹೇಳಬೇಕು ಅಂತ ಹೇಳಿದರೆ ನಾನು ಇವಾಗ ನೋಡಿದ್ದು ಗಿಡವನ್ನು, ಒಳ್ಳೆದಿದೆ. ಅದು ಈ ಹುಲ್ಲೆಲ್ಲ ಬಂದುಂಟಲ್ಲ, ಗಿಡ ಒಂಥರ ಕಾಣ್ತಿತ್ತು, ಬರಲಿಕ್ಕೇನೆ ಇಂಟ್ರೆಸ್ಟ್ ಇರಲಿಲ್ಲ ನನಗೆ. ಮಳೆ ಮಳೆ ಅಂತ ಅದೇ ರೀಸನ್ ಕುಟ್ಕೊಂಡ್ಬಿಟ್ಟು ದೂರ ದೂರ ನಿಲ್ತಿದೆ. ನೋಡಿ ಮೊಗ್ಗು ಸಹ ಉಂಟು, ನಾನು ಕಟ್ ಮಾಡಲಿಲ್ಲ. ಸೊ ಸ್ವಲ್ಪ ಸ್ವಲ್ಪ ಗಿಡ ಅಂದರೆ ಬೇಡದ ಗಿಡವನ್ನೆಲ್ಲ ಅದರ ಒಂದು ಗೆಲ್ಲನ್ನೆಲ್ಲ ಕಟ್ ಮಾಡಿದ್ದೇನೆ ಹೊರತಾಗಿ ಬೇರೆಲ್ಲ ಹಾಗೇ ಉಂಟು. ನೋಡಿ ಚೆನ್ನಾಗಿದೆ ಗಿಡವು. ಇದನ್ನೆಲ್ಲ ಸ್ವಲ್ಪ ಸ್ವಲ್ಪ ಟ್ರಿಮ್ ಮಾಡಿದ್ದೇನೆ, ಅಂದರೆ ಸ್ವಲ್ಪ ಬೆಳೆದದ್ದು ಸ್ವಲ್ಪ ಜಾಸ್ತಿ ಆಗಿತ್ತು, ಹಾಗಾಗಿ ಸ್ವಲ್ಪ ಟ್ರಿಮ್ ಮಾಡಿದ್ದೇನೆ. ನೋಡಿ ಇದನ್ನೆಲ್ಲ ನೋಡಿ ಇವಾಗ ಚಂದ ಕಾಣ್ತದೆ ನೋಡಿ, ಎಲ್ಲ ಕ್ಲೀನ್ ಮಾಡಿದ ಕಾರಣ ಚಂದ ಕಾಣ್ತುಂಟು. ನಾನು ಅಂದರೆ ನಾವು ಇವತ್ತು ಟೆರಿಸನ್ನು ಫುಲ್ ಕ್ಲೀನ್ ಮಾಡುವ ಅಂತೇಳಿ ಬಂದಿದ್ದು. ನೋಡಿ ಕಾಣ್ತದೆ ನಿಮಗೆ, ಇಲ್ಲೆಲ್ಲ ಫ್ಲೋರನ್ನೆಲ್ಲ ಕ್ಲೀನ್ ಮಾಡ್ತಿದ್ದಾರೆ. ಇಲ್ಲೆಲ್ಲ ನೋಡಿ ಎಷ್ಟು ಕಸ ಇತ್ತು ಗೊತ್ತಾ. ನೋಡಿ ಇಲ್ಲೆಲ್ಲ ಸೈಡೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಅದು ನೀರೆಲ್ಲ ನಾವು ಬಿಡುವಂಥದ್ದಲ್ಲ, ಅದು ಫ್ಲೋರಲ್ಲೆಲ್ಲ ಪಾಚಿ ಹಿಡ್ದಿತ್ತು ನೋಡಿ. ಈ ಕೇರಬಳ್ಳಿ ಇಂಥದನ್ನು ವೇಸ್ಟನ್ನೆಲ್ಲ ಕಟ್ ಮಾಡಿ ತೆಗೆಯುವ. ನೋಡಿ ಇಲ್ಲೆಲ್ಲ ನನಗೆ ಕ್ಲೀನ್ ಆಗಲಿಲ್ಲ, ಕ್ಲೀನ್ ಮಾಡಬೇಕಷ್ಟೇ. ನೋಡಿ ಇಲ್ಲಿ ರಾಶಿ ಬಿದ್ದದ್ದು ನೋಡಿ ಎಷ್ಟು ಉಂಟು ಗೊತ್ತಾ. ಇದು ಆಗುದಿಲ್ಲ ಈ ಬಿಸಿಲಿಗೆ, ಮತ್ತೊಂದು ಚಂಡಿಯಾದ ಕಾರಣ ಹುಲ್ಲೆಲ್ಲ ಬರುವುದಿಲ್ಲ. ಕೈ ಕಾಲಲ್ಲೆಲ್ಲ ಎಳೆದು ಹೇಗಾದರೂ ಮಾಡಿ ಈ ಲೆವೆಲಿಗೆ ತಂದಾಯಿತು. ಇನ್ನು ಸಂಜೆ ಆಗುವಾಗ ಕ್ಲಿಯರ್ ಆದಿತ್ತು, ನೀಟಾದಿತ್ತು. ಇನ್ನು ಸ್ವಲ್ಪ ರೀಪೋರ್ಟ್ ಮಾಡಲಿಕ್ಕೆ ಉಂಟು ಗಿಡವನ್ನು. ನೋಡಿ ಹೂವು ಅಲ್ಲೆಲ್ಲ ಇದ್ದ ವೈಟ್ ಕವರಲ್ಲಿದ್ದ ಗ್ರೋ ಬ್ಯಾಗಲ್ಲಿದ್ದ ಗಿಡವನ್ನೆಲ್ಲ ತೆಗೆದು ನಮ್ಮ ಗ್ರೀನ್ ಪ್ರೋ ಗ್ರೋ ಬ್ಯಾಗ್ ಉಂಟಲ್ಲ ಅದಕ್ಕೆ ಶಿಫ್ಟ್ ಮಾಡಬೇಕು ಇವಾಗ. ನೋಡಿ ಇಲ್ಲೆಲ್ಲ ಕ್ಲೀನ್ ಮಾಡ್ತಾ, ಅಂದರೆ ಗಿಡ ಕ್ಲೀನ್ ಆಯಿತು ನನಗೀಗ. ಇನ್ನು ಗಿಡವನ್ನು ಮುಟ್ಟಲಿಕ್ಕೆ ಎಂತಿಲ್ಲ, ಇನ್ನು ಫ್ಲೋರನ್ನು ಕ್ಲೀನ್ ಮಾಡಬೇಕು. ಫ್ಲೋರೆಲ್ಲ ಎಷ್ಟು ಗಲೀಜಾಗಿದೆ ಅಂತ ಹೇಳಿದರೆ ಅದನ್ನು ಹೇಳಲಿಕ್ಕೆ ಆಗೋದಿಲ್ಲ, ಅಷ್ಟು ಗಲೀಜಾಗಿದೆ. ಇವಾಗ ಗ್ರೋ ಬ್ಯಾಗ್ ಆ್ಯಂಡ್ ಪಾಟಲ್ಲಿದ್ದಂತಹ ಹುಲ್ಲನ್ನೆಲ್ಲ ತೆಗೆದಾಕಿದೆ. ಗಿಡ ಕಟ್ಟಿಂಗ್ ಮಾಡೋದಿಲ್ಲ ನಾನು, ಚೆನ್ನಾಗಿದೆ ಗಿಡ. ಇದು ಲೀಫ್ ಎಲ್ಲ ಇದನ್ನು ನೋಡಬೇಡಿ ನೀವು, ಇದರ ಎಡೆಯಲ್ಲಿ ಚಿಗುರು ಚಿಗುರಿ ಬರ್ತದೆ ನೋಡಿ, ಅದನ್ನು ನಾವು ನೋಡಬೇಕಾದ್ದು. ಅಂದರೆ ಇದು ನನ್ನ ಬೆಳೆದ ಗಿಡ ಅಲ್ವಾ, ಇದನ್ನು ಇನ್ನೂ ಕಟ್ ಮಾಡೋದು ಬೇಡ ಅಂತ ಹಸ್ಬೆಂಡ್ ಹೇಳಿದರು, ಬೇಡ ಕಟ್ ಮಾಡಬೇಡ, ಎಲ್ಲ ಮೊಗ್ಗು ಬರ್ತುಂಟು, ಒಳ್ಳೆ ರೀತಿಯಲ್ಲಿ ಚಿಗುರು ಬರ್ತಾನೆ ಉಂಟು, ಸುಮ್ಮನೆ ಕಟ್ ಮಾಡೋದು ಹಾಗೆ. ಅದು ಮಳೆಗೆ ಆದ ಕಾರಣ ಗಿಡ ಹಾಗೆ ಕಾಣೋದು. ಇನ್ನೊಂದು ಇವಾಗ ನೀನು ಗೊಬ್ಬರ ಮಾಡಿ ಸೆಟ್ ಹಾಕಿ ಸೆಟ್ ಮಾಡಿದ ನಂತರ ಗಿಡ ಚೆನ್ನಾಗಿ ಬರ್ಬೋದು ಹೇಳಿದ ಕಾರಣ ಹಾಗೆ ಬಿಟ್ಟಿದ್ದೇನೆ. ನೀನು ಇದನ್ನೆಲ್ಲ ಕ್ಲೀನ್ ಮಾಡಬೇಕು, ಸು ಅಂತ ಕೂಡುವುದಿಲ್ಲ.
ಸೊ ಹಾಗಾಗಿ ಸ್ವಲ್ಪ ರೆಸ್ಟ್ ಇರಲಿ ಅಂತೇಳಿ ಬಂದಿದ್ದು ನಾನು. ಸ್ವಲ್ಪ ನೀರು ಕುಡಿದು ಬರುವ ಅಂತೇಳಿ ಹೊರಟದ್ದು. ಸೊ ಹೇಗಾಗಿದೆ ಕೋಲ ಗೊತ್ತಾ? ಬಿಸಿಲು ಅಂತ ಹೇಳಿದರೆ ಸಹಿಸ್ಲಿಕ್ಕಾಗದ ಬಿಸಿಲು ನೋಡಿ. ಆದರೂ ಒಂಥರ ಖುಷಿನೇ, ಗಿಡದ ಮೇಂಟೆನೆನ್ಸ್ ಅಂತೇಳಿ ಖುಷಿನೇ. ನೋಡಿ ಎಷ್ಟೊಂದು ಹುಲ್ಲುಂಟು ಗೊತ್ತಾ? ಅಯ್ಯೋ, ಇದೆಲ್ಲ ಫ್ಲೋರಲ್ಲಿ ಮತ್ತು ಪಾಟಲ್ಲಿದ್ದಂತಹ ಹುಲ್ಲು. ಹಾಗೆ ನೆಕ್ಸ್ಟ್ ನಾನು ಸಂಜೆ ನಿಮಗೆ ತೋರಿಸ್ತೇನೆ, ವಿಡಿಯೋವನ್ನು ಕ್ಲಿಯರ್ ಮಾಡಿ ತೋರಿಸ್ತೇನೆ ನಾನು. ಓಕೆ, ಎಷ್ಟು ಹುಳ ಇತ್ತು, ಏನೆಲ್ಲೋ ಇತ್ತು ಇದರಲ್ಲಿ. ಗಿಡ ಅಂದರೆ ಸಿಕ್ಕಾಪಟ್ಟೆ ಹುಲ್ಲು ಬಂದಿತ್ತು. ಇವಾಗೆಲ್ಲ ಕ್ಲಿಯರ್ ಆಯಿತು, ಅದೇ ಒಂದು ಖುಷಿ. ಸೊ ನೆಕ್ಸ್ಟ್ ಈವ್ನಿಂಗ್ ಹೊತ್ತಲ್ಲಿ ಇನ್ನೊಂದು ವಿಡಿಯೋ ಮಾಡ್ತೇನೆ. ಓಕೆ, ಬಾಯ್.